ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ Kannada ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ಮೈಸೂರು ಫೆಬ್ರವರಿ ಇಪ್ಪತ್ತೊಂಬತ್ತು. ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯದ ನೌಕರರನ್ನು ಉನ್ನತ ದರ್ಜೆಗೆ ನೇಮಕ ಮಾಡಿರುವುದಾಗಿ ಹಾಗೂ ಪ್ರಸಾರಾಂಗಗಳ ವಿಚಾರಗಳ ಕುರಿತು ಮಾಧ್ಯಮಗಳನ್ನು ಉದ್ದೇಶಿಸಿ ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯದ ಕುಲಪತಿಗಳಾದ ಪ್ರೊಫೆಸರ್ ಶರಣಪ್ಪ ವಿ ಹಲಸೆರವರು ಮಾಹಿತಿ ನೀಡಿ ಮಾತನಾಡಿದರು.
ಪ್ರಾರಂಭವಾಗಿದೆ. ನಮ್ಮ ವಿಶ್ವವಿದ್ಯಾಲಯದಲ್ಲಿ ಈಗಾಗಲೇ ಎಂಟು ಸಾವಿರ ಏನು ಅಡ್ಮಿಷನ್ ಅನ್ನ ಪ್ರಾಸೆಸ್ನಲ್ಲಿ ಇದೆ, ಅಂದ್ರೆ ವೆರಿಫಿಕೇಶನ್ ಅಲ್ಲಿ ಆಗಿದೆ. ಈಗಾಗಲೇ ಐದು ಸಾವಿರ ಮೇಲ್ಪಟ್ಟು ಅಡ್ಮಿಷನ್ ಆಗಿದೆ. ಮೂವತ್ತೊಂದು ಮಾರ್ಚ್ ವರೆಗೆ ಅಡ್ಮಿಷನ್ ನಮ್ಮಲ್ಲಿ ನಡೀತಾ ಇದೆ. ಮೂವತ್ತೊಂದು ಮಾರ್ಚ್ ವರೆಗೆ, ಕೊನೆಯ ದಿನಾಂಕ ಮೂವತ್ತೊಂದು ಮಾರ್ಚ್ ಇದೆ. ತಮಗೆಲ್ಲ ಗೊತ್ತಿರಬಹುದು, ನಮ್ಮ ವಿಶ್ವವಿದ್ಯಾಲಯಕ್ಕೆ ನ್ಯಾಕ್ ಎ ಪ್ಲಸ್ ಬಂದಿದ ಮೇಲೆ ನಮ್ಮ ವಿಶ್ವವಿದ್ಯಾಲಯದಲ್ಲಿ ಅರವತ್ನಾಲ್ಕು ಪ್ರೋಗ್ರಾಮ್ಗಳನ್ನ ಯು ಜಿ ಸಿ ಡೆಬ್ನವರು ಸ್ಯಾಂಕ್ಷನ್ ಮಾಡಿ ಕೊಟ್ಟಿದ್ದಾರೆ. ಅದರಲ್ಲಿ ಎರಡು ಸಾವಿರ ಇಪ್ಪತ್ತೆಂಟರವರೆಗೆ ನಮಗೆ ಪರ್ಮಿಷನ್ ಇದೆ. ಯು ಜಿ ಸಿದಿಂದ ಎರಡು ಸಾವಿರ ಇಪ್ಪತ್ತೆಂಟರವರೆಗೆ ಆನ್ಲೈನ್ ಹತ್ತು ಪ್ರೋಗ್ರಾಮ ಮತ್ತು ಆಫ್ಲೈನ್ ನಲವತ್ತೈದು ಪ್ರೋಗ್ರಾಮ ಮತ್ತು ಸರ್ಟಿಫಿಕೇಟ್ ಕೋರ್ಸ್ಗಳನ್ನು ನಮ್ಮಲ್ಲಿ ನಮಗೆ ಯು ಜಿ ಸಿದವರು ಸ್ಯಾಂಕ್ಷನ್ ಮಾಡಿದ್ದಾರೆ. ಅದರ ಪ್ರಕಾರ ನಾವು ಅಡ್ಮಿಷನ್ ಅನ್ನ ಪ್ರಾರಂಭ ಮಾಡಿದ್ದು. ಈ ಸೈಕಲ್ನಲ್ಲಿ ಈಗಾಗಲೇ ಅಡ್ಮಿಷನ್ ಐದು ಸಾವಿರ ಮೇಲ್ಪಟ್ಟಾಗಿದೆ. ಇನ್ನು ಮಾರ್ಚ್ವರೆಗೆ ನನ್ನ ಎಕ್ಸ್ಪೆಕ್ಟೇಷನ್ ಮೂವತ್ತು ಸಾವಿರ ಮೇಲ್ಪಟ್ಟು ಆಗ್ಬೋದು ಅಂತ ಆಶೆ ಇದೆ.
ಸರ್, ಯಾವ ಜಿಲ್ಲೆ ಎಷ್ಟೆಷ್ಟು ಆಗ್ತದೆ ಸರ್ ಈಗ?
ಸ್ಟ್ಯಾಟಿಸ್ಟಿಕ್ಸ್ ಇದೆ ಸರ್, ನಮ್ಮ ನಮ್ಮಲ್ಲಿ ಅದು ಇದೆ ಅಂದ್ರೆ ಸ್ಟ್ಯಾಟಿಸ್ಟಿಕ್ಸ್ ಹೆಚ್ಚಾನೆಚ್ಚು ಈಗ ನಾರ್ತ್ KARNATAKA ದಿಂದ ಲಾಸ್ಟ್ ಇಯರ್ ಏನು ಎರಡು ಸೈಕಲ್ನಲ್ಲಿ, ಜನವರಿ ಸೈಕಲ್ನಲ್ಲಿ ಹದಿನೆಂಟು ಸಾವಿರ ಆರ್ನೂರು ಮಾಡಿದ್ದು, ಜುಲೈ ಸೈಕಲ್ನಲ್ಲಿ ಇಪ್ಪತ್ತೈದು ಸಾವಿರ, ಟೋಟಲಿ ಇಪ್ಪತ್ತ್ ಮೂರನೇ ಸಾಲಿನಲ್ಲಿ ನಲವತ್ಮೂರು ಸಾವಿರ ಅಡ್ಮಿಷನ್ ಅನ್ನು ಮಾಡಿದ್ದೆವು. ಈ ವರ್ಷ ಇನ್ನ ಸ್ಟ್ಯಾಟಿಸ್ಟಿಕ್ಸ್ ಇದೆ, ಟೋಟಲಿ ಐದು ಸಾವಿರ ಆರ್ನೂರು ಏನೋ ಆಗಿದ್ದಾರೆ. ಡೈಲಿ ಡೈಲಿ ಸಾಯಂಕಾಲ ನಮಗೆ ಸ್ಟ್ಯಾಟಿಸ್ಟಿಕ್ ಕೊಡ್ತಾರೆ ನಮ್ಮಲ್ಲಿ. ಬಟ್ ಪ್ರಾಂತ ವೈಸ್, ಡಿಸ್ಟಿಕ್ ವೈಸ್ ಹೇಳಬೇಕಾದ್ರೆ ನಮ್ಮಲ್ಲಿ ಸ್ಟ್ಯಾಟಿಸ್ಟಿಕ್ಸ್ ಇದೆ, ಅದು ತಾವು ಕೊಡ್ತೀನಿ ನಾನು.
ಸರ್, ಈಗ ನಾವು B A, B Ed, M B A ಕೊಡ್ತಿರಲ್ಲ, technical technical ಆಗಿ ಯಾವ್ದಾದ್ರು ಕೋರ್ಸ್ ಕೊಡಲ್ಲ ಸರ್ ನೀವು?
ಹ್ಮ್ ಏನ್ ಸರ್?
ನೀವು ಬರೀ B A, M B A, M Ed ಇಂತೇ ಕೊಡ್ತಾ ಇರ್ತೀರಿ ಮುಕ್ತ ವಿವಿಲಿ.
ಹ್ಮ್
ಟೆಕ್ನಿಕಲ್ ಆಗಿ ಕೋರ್ಸ್ ಕೊಡಲ್ಲ ನೀವು?
ಟೆಕ್ನಿಕಲ್ಲಿ ಆ ಯು ಜಿ ಸಿ ಡೆಬ್ನವ್ರು ಏನ್ ಮಾಡಿದ್ರು ಸರ್, ಎರಡ್ ಸಾವಿರ ಹದಿನೇಳರಲ್ಲಿ ಒಂದು ಕಾನೂನು ಮಾಡೋರು, ಅಂದ್ರೆ ರೆಗ್ಯುಲೇಟರಿ ಅಥಾರಿಟಿ ನಮ್ಗೆ ಏನ್ ಮಾಡ್ತಾರೆ ಯು ಜಿ ಸಿದವರು, ಎ I C ಟಿದವರು, N C T ಇದವರು, ಅವ್ರು ಇಂಥ ಪ್ರೋಗ್ರಾಮೇ ಮಾಡ್ರಿ ನೀವು ಓಪನ್ ಯೂನಿವರ್ಸಿಟಿದಲ್ಲಿ ಅಂತ. ನಮ್ಮ ದೇಶದಲ್ಲಿ ಟೋಟಲಿ ಹದಿನೇಳು ಓಪನ್ ಯೂನಿವರ್ಸಿಟಿ ಇವೆ ಸರ್, ತಮ್ಗೆಲ್ಲ ಗೊತ್ತಿರಬಹುದು. ಹದಿನೇಳರಲ್ಲಿ ಒಂದು ಇಂದಿರಾ ಗಾಂಧಿ ಓಪನ್ ಯೂನಿವರ್ಸಿಟಿ ಇದೆ, ಉಳುಕಿದ್ದು ಹದಿನಾರು ವಿಶ್ವವಿದ್ಯಾಲಯ ಸ್ಟೇಟ್ ಯೂನಿವರ್ಸಿಟಿಗಳಿವೆ. ಹದಿನಾರು ವಿಶ್ವವಿದ್ಯಾಲಯದಲ್ಲಿ ನಮ್ಮ ವಿಶ್ವವಿದ್ಯಾಲಯ ಎ ಪ್ಲಸ್ ನ್ಯಾಕ್ ಆಗಿದ್ರಿಂದ ನಮಗೆ ಹತ್ತು ಆನ್ಲೈನ್ ಪ್ರೋಗ್ರಾಮ್ ಕೊಟ್ಟಿದ್ದಾರೆ, ನಲವತ್ತೈದು ಆಫ್ಲೈನ್ ಪ್ರೋಗ್ರಾಮ್ ಕೊಟ್ಟಿದ್ದಾರೆ. ಅದರಲ್ಲಿ ಹೈಯೆಸ್ಟ್ ಪ್ರೋಗ್ರಾಮ್ ನಮ್ಮ ದೇಶದಲ್ಲಿ ನಮ್ಮ ವಿಶ್ವವಿದ್ಯಾಲಯಕ್ಕೆ ಹೈಯೆಸ್ಟ್ ಪ್ರೋಗ್ರಾಮ್ ಅನ್ನ ಈ ವರ್ಷ ನಮಗೆ ಕೊಟ್ಟಿದ್ದಾರೆ. Even Gujarat University, Open University NAAC A plus plus ಆದರೂ ನಮ್ಮ ವಿಶ್ವವಿದ್ಯಾಲಯಕ್ಕೆ ನಾವು ಪ್ರಪೋಸಲ್ ಅನ್ನ ಕೊಟ್ಟು ನಾವು ಅಲ್ಲಿಂದ ಸ್ಯಾಂಕ್ಷನ್ ಅನ್ನ ಮಾಡಿಕೊಂಡು, ಮತ್ತೆ ಮೊನ್ನೆ ಅವರು ಫಿಸಿಕಲ್ ಇನ್ಸ್ಪೆಕ್ಷನ್ ಬಂದಿದ್ರು ನಮ್ಗೆ, ನಮ್ಮ ವಿಶ್ವವಿದ್ಯಾಲಯದಲ್ಲಿ ಏನೇನು ಸೌಲಭ್ಯವಿದೆ, ಏನು ಮಾಡ್ತಾ ಇದ್ದೇವೆ ನಾವು ಅಂತ ನೋಡ್ಲಿಕ್ಕೆ ಬಂದಾಗ ಅವರೇ ಅಪ್ರಿಷಿಯೇಟ್ ಮಾಡಿ ನಾವು ಏನು ನಾವು ನಮ್ಮ ವಿಶ್ವವಿದ್ಯಾಲಯದಲ್ಲಿ ಕೋರ್ಸ್ಗಳನ್ನು ನಡೆಸ್ತಾ ಇದ್ದೇವೆ ಅದರ ಪ್ರಕಾರ ಎಲ್ಲ ಸೌಲಭ್ಯವನ್ನು ಇದೆ ಅಂತ ಅವರು ಹೇಳಿದ ಮೇಲೆ ಅರ್ತ್ ಸೈನ್ಸ್ ಸ್ಯಾಂಕ್ಷನ್ ಮಾಡಿ ಹೋಗಿದ್ದಾರೆ. ಮೊನ್ನೆ ಹೋದ ತಿಂಗಳ ಹದಿನೇಳನೇ ತಾರೀಕಿಗೆ ಯು ಜಿ ಸಿದವರು ಬಂದಿದ್ರು. ಅಲ್ಲಿ ಬಂದಾಗ ಫಿಸಿಕಲ್ ಇನ್ಸ್ಪೆಕ್ಷನ್ ಮಾಡಿಕೊಂಡು ಹದಿನೇಳು ಹದಿನೇಳನೇ ತಾರೀಕಿಗೆ ಅರ್ತ್ ಸೈನ್ಸ್ ಪ್ರೋಗ್ರಾಮ್, ಸೈನ್ಸ್ ನಲ್ಲಿ ಅರ್ತ್ ಸೈನ್ಸ್ ಪ್ರೋಗ್ರಾಮ್ ಅನ್ನ ಸ್ಯಾಂಕ್ಷನ್ ಮಾಡಿದ್ದಾರೆ. ಈಗ ಅಸಿಸ್ಟೆಂಟ್ ಪ್ರೊಫೆಸರ್ ಆದವ ಅಸೋಸಿಯೇಟ್ ಆಯ್ತಾನ್ರಿ, ಅಸೋಸಿಯೇಟ್ ಆದವ ಪ್ರೊಫೆಸರ್ ಆಯ್ತಾನೆ. ಈಗ ಹತ್ತು ವರ್ಷ ಹದಿನೈದು ವರ್ಷ ನಮ್ಮ ವಿಶ್ವವಿದ್ಯಾಲಯದಿದ್ದಂತಹ ಒಬ್ಬರಿಗೆ ಅಭ್ಯರ್ಥಿಗಳಿಗೆ ಮಾಡ್ಲಿಕ್ಕೆ ಅವಕಾಶ ಇದೆ, ಆ ತರ ಮಾಡಿದ್ದೆವು. ಈಗ ನನಗೆ ನಮ್ ನಮ್ಮರಲ್ಲೇ ಬೇಕಾಗ್ಲದವ್ರು ಏನಾರ ಹೇಳಿ, ಆಕ್ಚುಲಿ ಟೆಕ್ನಿಕಲಿ ಅದು ಎಂದೋ ಹೋದ್ ಸಲ ಹೋದ್ ವಿಷಯ ವಿ ಸಿ ಅವರಿದ್ದಾಗೆ ಅದು ಪ್ರೊಸೀಜರ್ ಅನ್ನ ಕಂಪ್ಲೀಟ್ ಆಗಿತ್ತು, ನಾವು ಜಸ್ಟ್ ಇಂಪ್ಲಿಮೆಂಟ್ ಮಾಡಿದ್ದೆವು.
ಅಲ್ಲಿ ಕಾಲ್ ಫಾರ್ಮ್ ಮಾಡ್ಬೇಕಾದ್ರೆ ಇಷ್ಟು ಅವಧಿ ಇರುತ್ತೆ.
ಮಾಡಿದ್ದೆ ಮಾಡಿದ್ದೆ ಪ್ರೊಸೀಜರ್ ಆಗೋಗಿದೆ ಅದು ಪ್ರೊಸೀಜರ್.
ಏನ್ ಏನ್ ಪ್ರೊಸೀಜರ್ ಇತ್ತು ಸರ್ ಅದು?
ಅದು ಒಂದ್ ವೀಕ್ ಟೈಮ್ ಕೊಡ್ಬೇಕು, ನಮ್ಮಲ್ಲೇ ಸರ್ಕ್ಯುಲೇಷನ್ ಮಾಡ್ಬೇಕು. ಆಕ್ಚುಲಿ ಸಿ ಎಸ್ ಮಾಡಬೇಕಾದ್ರೆ ಒಂದು ಒಂದು ವಾರ ತನ ನಾವು ಟೈಮ್ ಕೊಡ್ಬೇಕು ಅವರಿಗೆ. ನಿಮ್ಮಲ್ಲಿ ಏನೇನು ಡಾಕ್ಯುಮೆಂಟ್ಸ್ ಇವೆ, ಏನೇನು ನೀವು ವಿದ್ಯಾ ಅಂದ್ರೆ ಎಕ್ಸ್ಟ್ರಾ ಕೋರ್ಸ್ಗಳನ್ನ ಮಾಡಿರಿ ಅಥವಾ ಪೇಪರ್ಗಳನ್ನ ಮಾಡಿರಿ, ಪ್ರೆಸೆಂಟೇಷನ್ ಮಾಡಿದ್ರಿ, ಅದೆಲ್ಲ ನಾವು ಒಂದು ವಾರದಲ್ಲೇ ನಿಮ್ಮ ಮಾಹಿತಿ ಕೊಡಿ ಅಂತ ತಗೊಂಡು ನಾವು ಇಮಿಡಿಯೇಟ್ ಆಗಿ ಬಿ ಒ ಎಂ ನಾಗ ಇಟ್ಟು ಮಾಡ್ಲಿಕ್ಕೆ ಅವಕಾಶ ಇದೆ. ಇದು ಏನು ಅವ್ರು ಹೇಳ್ತಾ ಇದ್ದಾರೆ ಇಲ್ಲಿ ಇವಾಗ, ಅದು ಆಕ್ಚುಲಿ ಎಂದೋ ಎರಡು ವರ್ಷ ಹಿಂದೆ ಅದು ಪ್ರಾಸೆಸ್ ನಲ್ಲಿತ್ತು. ನಾನು ಬಂದ ತಕ್ಷಣನೇ ಅವ್ರು ಯಾರು ವಳಿಪಳಿತಾಯ ಅಂತ ಮಂಗಳೂರು ಯೂನಿವರ್ಸಿಟಿಯವರು ವೈಸ್ ಚಾನ್ಸಲರ್ ಇದ್ದಾಗ ಅದು ಫೈನಲ್ ಆಗೋಗಿತ್ತು, ಅದು ಇಂಪ್ಲಿಮೆಂಟ್ ಮಾಡಿದ್ದೆವು ಅಷ್ಟೇ. ಬಿ ಎಂ ಆಗೋಗಿತ್ತು ಅದು.
ಅಂದ್ರೆ ಆರೋಪ ಏಜ್ ಲಿಮಿಟ್ ಆಗಿದೆ, ಆದ್ರೂ ತಗೊಂಡಿದ್ದಾರೆ.
ಹಾಗೆಲ್ಲ ಈಗ ಅವ್ರ ಅವ್ರಿಗೆ ಆಗ್ಲಾರ್ದವ್ರು ಆಕ್ಚುಲಿ ಪ್ರೊಸೀಜರ್ ಏನಿದೆ ಇನ್ ಇನ್ ಸರ್ವಿಸ್ನವರಿಗೆ ತಗೊಂಡಿದ್ದೇವೆ ನಾವು. ಈಗ ಸರ್ವಿಸ್ನವ್ರಿಗೆ ಪ್ರಮೋಷನ್ ಕೊಡಬೇಡ ಅಂದ್ರೆ ಯಾರಿಗೆ ಆಗ್ಲಿ, ಈಗ ಎಂತ ಪ್ಯೂನ್ ಇದ್ರು ನಾವು ಅಟೆಂಡರ್ ಮಾಡ್ತೇವೆ, ಅದು ಅವನಿಗೆ ಪ್ರಮೋಷನ್ ಎಫ್ ಡಿ ಸಿ ಮಾಡ್ತೇವೆ, ಎಸ್ ಡಿ ಸಿ ಮಾಡ್ತೇವೆ. There is a procedure, procedure lapse ಏನು ಆಗಿಲ್ಲ. ಈಗ ನನಗೆ ಸಿಗ್ಲಿಲ್ಲ ಅಂದ್ರೆ ಅದು ಆಗಿಲ್ಲ ಅಂತ ಕೈ ಅದ ಅಂತ ಹೇಳ್ಬೇಡ ಅವ್ರು ಅಷ್ಟೇ. That is the procedure. ಎಲ್ಲ ವಿಶ್ವವಿದ್ಯಾಲಯ ನೀವು ಎಷ್ಟೇ ಸತ್ಯ ಹರಿಶ್ಚಂದ್ರ ಕೂರಿದ್ರು ಅದು ಏನಾರ ಅಪವಾದ ಮಾಡೋರೆ, ಯಾಕಂದ್ರೆ ಅದು ಮಾಡಬೇಕಾಗ್ತದೆ, ಪ್ರೊಸೀಜರ್ ಪ್ರಕಾರ ಮಾಡ್ತೇ ಇದ್ದೆವು. ಹಾ, ಈಗ ಆಕ್ಚುಲಿ ತಮ್ಗೆಲ್ಲ ಗೊತ್ತಿರ್ಬೋದು, ಲಾಸ್ಟ್ ಟೈಮ್ ಇದೇ ಟೈಮಿನಾಗ ನಮ್ಮಲ್ಲಿ ನ್ಯಾಕ್ ಆಗ್ಲಿಲ್ಲ ಅಂದ್ರೆ ಅದು ಕ್ಲೋಸ್ ಆಗ್ಬೇಕಾಗಿತ್ತು. ಈಗ ನಾ ಎರಡ್ ಸಾವಿರ ಘಂಟಾಘೋಷವಾಗಿ ಹೇಳ್ತೀನಿ, ಎರಡ್ ಸಾವಿರ ಇಪ್ಪತ್ತೆಂಟರವರೆಗೆ ನಮ್ಮಲ್ಲಿ ಯು ಜಿ ಸಿದವರು ಪರ್ಮಿಷನ್ ಕೊಟ್ಟಿದ್ದಾರೆ. ಅರವತ್ತೈದು ಪ್ರೋಗ್ರಾಮ್ ಅನ್ನ ನಾವು ನಡೆಸಲಿಕ್ಕೆ ಅವಕಾಶ ಕೊಟ್ಟಿದ್ದಾರೆ. ಇದು ಸಾಧ್ಯನೇ ಇದ್ದಿಲ್ಲ ನ್ಯಾಕ್ ಆಗ್ಲಿಲ್ಲ ಅಂದ್ರೆ. ಅವರು ಟಾರ್ಗೆಟ್ ಕೊಟ್ಟಿದ್ರು ನಮ್ಗೆ, ಜೂನ್ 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 ಮೂವತ್ತರೊಳಗಾಗಿ, ಇಪ್ಪತ್ತ್ ಮೂರು ಜೂನ್ ಮೂವತ್ತರೊಳಗಾಗಿ ನೀವು ನ್ಯಾಕ್ ಮಾಡ್ಲಿಲ್ಲ ಅಂದ್ರೆ ನಿಮಗೆ ಪರ್ಮಿಷನ್ ಕೊಡಂಗಿಲ್ಲ. ಉಳುಕಿದ ದೇಶದಲ್ಲಿ ಇದ್ದಂತಹ ನಾಲ್ಕು ವಿಶ್ವವಿದ್ಯಾಲಯಗಳಲ್ಲಿ ಲಾಸ್ಟ್ ಇಯರ್ ಪರ್ಮಿಷನ್ ಕೊಟ್ಟಿಲ್ಲ ಯು ಜಿ ಸಿದವರು. ಎಷ್ಟೋ ಸಿಬ್ಬಂದಿಗಳಿಗೆ ಅವ್ರು ತೆಗೆದ್ರು. ಇಷ್ಟೆಲ್ಲ ಈವನ್ ಎಷ್ಟೋ ಯೂನಿವರ್ಸಿಟಿ ತಮ್ಗೆಲ್ಲ ಗೊತ್ತಿದೆ, ಸೋರ್ಸ್ ಇಲ್ಲ ಅಂದ್ರೆ ತೆಗೆದು ಬಿಡ್ತಾರೆ. ಈಗ ಆಕ್ಚುಲಿ ಡೆವಲಪ್ಮೆಂಟ್ ಅಂದ್ರೆ ಏನು, ನಾಲ್ಕು ಮಂದಿಗೆ ಅವಕಾಶ ಕೊಡಬೇಕಾಗ್ತದೆ, ನಾವೇ ಇರಬಾರ್ದು. ಈಗ ಇದು ಎಲ್ಲ ಹರಿಯ ನೀರಿದ್ದಂಗೆ, ನಿಂತ ನೀರಾದ್ರೆ ಕೆಡ್ತದೆ. ಹೀಗಾಗಿ ಆಕ್ಚುಲಿ ಡೆವಲಪ್ಮೆಂಟ್ಗೆ ಅವಕಾಶ ಕೊಡ್ಬೇಕು ಎಲ್ಲರೂ. ಇಲ್ಲಿ ಅದು ಆಗಿದೆ, ಏನೋ ಏನೋ ಆಗ್ಲಿಲ್ಲ ಅಂದ್ರೂ ಏನಾರು ಆಗಿದೆ ಅಂತ ಹೇಳೋರು ಅದು ನಡೆದೆ. ಬಟ್ ನಾನಂತೂ ಪ್ರೊಸೀಜರ್ ಮಾಡ್ತಾ ಇದ್ದೀನಿ. I will try my level best. ಯಾಕಂದ್ರೆ ಎಷ್ಟೋ ಸಲ ನಾವು ತಮ್ಗೆಲ್ಲ ಗೊತ್ತಿರ್ಬೋದು, ತಾವೆಲ್ಲ ಬಹಳ ಅಂದ್ರೆ ತಮ್ಗೆಲ್ಲ ಮಾಹಿತಿ ಇರ್ತದೆ ದೇಶದಲ್ಲಿ ಏನೇ ನಡೀತಾ ಇದೆ, ನಮ್ಮ ರಾಜ್ಯದಲ್ಲಿ ಏನ್ ನಡೀತಾ ಇದೆ. ಈ ನಾವು ನಾವು ಒಂದು ಎಕ್ಸಾಂಪಲ್ ಕೊಡ್ಬೇಕಾದ್ರೆ, ಒಂದು ಪ ಅರಣ್ಯಕ್ಕೆ ಬೆಂಕಿ ಹತ್ತಿದೆ ಅಂತ ತಿಳ್ಕೊಳ್ರಿ. ಆ ಬೆಂಕಿ ಹತ್ತಿದಾಗ ಒಂದು ಪಕ್ಕ ಗುಗ್ಗಬ ಗುಬ್ಬಚ್ಚಿ ಏನ್ ಮಾಡ್ತಿರ್ತದ, ಬಾಯಿದಿಂದ ನೀರು ಹಾಕ್ತಿರ್ತದೆ. ಒಬ್ಬ ಯಾರೋ ಕೇಳ್ತಿರ್ತಾನೆ, ಏನ್ ಮಾಡ್ತಾ ಇದ್ದಪ್ಪ ಅಂತ. ಅವ ಅದು ಗುಬ್ಬಚ್ಚಿ ಹೇಳ್ತದೆ, ನೋಡ್ ನಿನ್ ಗೊತ್ತಾಗಲ್ಲೇನು, ಆ ಅರಣ್ಯಕ್ಕೆ ಬೆಂಕಿ ಹತ್ತಿದೆ, ಪಕ್ಷಿ ಪ್ರಾಣಿ ಎಲ್ಲ ಸಾಯ್ತಾ ಇದ್ದಾರೆ, ಆ ಅದಕ್ಕೆ ನಾನು ನೀರ್ ಹಾಕ್ತಾ ಇದ್ದೀನಿ ಏನೋ ಅಂದ್ರೆ ನನ್ನ ಪ್ರಾಮಾಣಿಕ ಪ್ರಯತ್ನವನ್ನ ಮಾಡ್ತಾ ಇದ್ದೀನಿ, ಆರ್ತದೋ ಬಿಡ್ತದೋ ಗೊತ್ತಿಲ್ಲ ಅಂತ ಹೇಳ್ತದೆ. ಹಾಗೆ ನನ್ನ ಪ್ರಾಮಾಣಿಕ ಪ್ರಯತ್ನ ಮಾಡ್ತದೆ. There are so many lacunas are there, I can't say ಎಲ್ಲಾ ಲ್ಯಾಕುನಾಸ್ ಅನ್ನ ನಾನು ಸರಿಪಡಿಸ್ಲಿಕ್ಕೂ ಆಗಂಗಿಲ್ಲ.
ಅಲ್ಲ, ಕಳೆದ ಬ- ಈ ಹಿಂದೆ ಆಗಿರುವಂತ ಪ್ರಮೋಷನ್ಗಳು ಕೇವಲ ಬರೀ ಇಪ್ಪತ್ತು ದಿನದಲ್ಲೇ ಪ್ರಕ್ರಿಯೆ ಮುಗ್ದಿದೆಯಾ ಅಂತ?
ಹಿಂದೆ ಯಾವುದು
ಬರೀ ಇಪ್ಪತ್ತು ದಿನದಲ್ಲೇ ಎಲ್ಲ ಪ್ರಕ್ರಿಯೆ ಮುಗ್ದಿದೆ. ಈ ಹಿಂದೆನೂ ಆ ರೀತಿ ಆಗಿದೆಯಾ ಯಾವ್ದಾದ್ರು ಪ್ರಕರಣಗಳು ಅಂತ?
ಹ್ಮ್ ಇದು ಪ್ರೊಸೀಜರ್ ಹಂಗಿರಲ್ಲ ಸರ್. ನಿಮ್ಮ ಪ್ರಮೋಷನ್ ಕೊಡಬೇಕಾದ್ರೆ ನಮ್ಮಲ್ಲಿ ಇದ್ದಂತಹ ಸಿಬ್ಬಂದಿಗೆ ಪ್ರಮೋಷನ್ ಕೊಟ್ಟಿದೆ, ಹೊರಗಿಂದ ವಿದ್ಯಾರ್ಥಿ ಸಿಬ್ಬಂದಿಗಲ್ಲ ಅದು. ಹಾ, ನಮ್ಮಲ್ಲಿದ್ದಂತಹ ಸಿಬ್ಬಂದಿಗೆ ಆ ಒಂದು ಯಾವುದೇ ಒಂದು ಗ್ರೇಡ್ನಾಗಿರ್ತಾನೆ, ಅವನಿಗೆ ಸೀನಿಯರ್ ಗ್ರೇಡು ಅಥವಾ ಯಾವ್ದಾರ ಒಂದು ಡೆಪ್ಯುಟೇಷನ್ ಮಾಡಲಿಕ್ಕೆ there is a procedure, depute ಮಾಡಲಿಕ್ಕೆ ಅವಕಾಶ ಇದೆ ಸರ್. ಹಾ, ಮಾಡ್ತಾ ಇದ್ದೆ, ಸೈಬರ್ ಸೆಕ್ಯೂರಿಟಿ ಮಾಡ್ತಾ ಇದ್ದೀನಿ ರೀ, ಎಕ್ಸ್ಟೆನ್ಷನ್ ಮತ್ತು ಆಕ್ಚುಲಿ ಸ್ಕಿಲ್ ಪ್ರೋಗ್ರಾಮ ಮಾಡ್ತಾ ಇದ್ದೀನಿ, ಪ್ರಯತ್ನ ಮಾಡ್ತಾ ಇದ್ದೀನಿ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.